ಪಿಸಗನ ಪೀರಿ
ಪೇರೆ ಅಗಿಯ ಅಗಿಯ ಅಗೇಯ
ದುರ್ವಾಸ ಬ್ರಹ್ಮಚಂದ್ರನಲ್ಲಿಂದ ಹುಟ್ಟಿದೋ ದತ್ತಾತ್ರೇಯ ದತ್ತಾತ್ರೇಯ ದತ್ತಾತ್ರೇಯ.
ದತ್ತಾತ್ರೇಯ.
ಹಾಡು ಹುಡುಗಿ ಮಾಡ್ಕೋರ ನೀನು ಖಾತ್ರಿ.
ಆತ್ರೇಯ ಗಿಯ ಗಿಯ ಗೇಯ.
ಏ ಆರತಿ ಮಾಡುವ ಹುಚ್ಚ ಸ್ತ್ರೀಯಾರ ಎಲ್ಲಿ ಕಲತ ಬಂದ್ರಿ ಇದನ್ನ? ಅಲ್ಲ ಯಾವದಾರ ಓದಿ ನೋಡ್ರಿ ನೀವು ಪುರಾಣ. ಹೌದು, ಯಾವದಾರ ಓದಿ ನೋಡ್ರಿ ನೀವು ಪುರಾಣ.
ನೀವು ಪುರಾಣ.
ಆ ಗಜಾಸುರ ದೈತನ ಮರಣ ಮಾದೇವ ತಗೊಂಡ ಅಂದೆ ಪ್ರಾಣ ದುಷ್ಟರಿಗೆ ದಿಟ್ಟ ಪರಿಪಾಲನ ಮಾತ ನಮ್ಮ ಲೋಕನಾಥ ಮಾಡುವ ಕ್ರತ ನೀತಿ ಅಲ್ಲೇನಾ.
ಮಾತ ಬಲ್ಲೇನ ಕಥ ನೀತಿ ಅಲ್ಲೇನ ಗಿಯಾಗ.
ಮಂಡೋದರಿ ಮಂಡಗಂಡನ ಬುಟ್ಟ ಹೊತ್ಕೊಂಡ್ ತಿರುಗ್ತಿರ್ಲಂತ.
ಹಾ ಹೌದ್.
ಅವ ಗಿಣ್ಣಿ ರೋಗ ಹತ್ತಿತ್ತಂತ.
ಹಾ
ಅದನ್ನ ವಾಸ ಮಾಡಾಕ ದೇವ್ರಿಗೆ ಹೋಗಾಕ ದಿವ್ಸ ಒಂದ್ ಬುಟ್ಟ ಹೊತ್ಕೊಂಡ್ ತಿರುಗ್ತಿದ್ಲಂತ.
ಹೌದು.
ಒಬ್ಬ ಋಷಿ ತಪಸ್ ಕೂತಿದ್ದಂತ.
ಹಾ
ಅವ ಮಂಡ ರೋಗ, ಅವ ಗಿಣ್ಣಿ ರೋಗ ಹತ್ತಿದ್ದ ರುಚಿ ಮಂಡೋದಿದ್ದಿಲ್ಲ ಅವ.
ಹಾ ಹೌದ.
ನಿನ್ನ ಪರೀಕ್ಷೆ ಮಾಡಾಕ ನಾಟಕ ಮಾಡಿದವ.
ಹಾ ಹಾ
ಹೌದು, ಎಂತ ಭಕ್ತಿ ಐತಿ ನಿಂತೇಲೆ
ಹಾ
ನಿನಗ
ನೋಡ್ಬೇಕಂತೇಳಿ.
ಪತಿ ಭಕ್ತಿ ಐತೋ ಇಲ್ಲೋ, ಪತಿ ಧರ್ಮಿಕೆ ಅಂತೇಳಿ ಐತಿಲ್ಲ ಅಂತ ನೋಡಾಕ ಚೆಕ್ ಮಾಡಾಕ ಮಂಡ ಮಂಡ ದಿವಸ ಹಾಕೊಂಡ್ ನಿಂತಿದ್ದವ.
ಹೌದು ಹೌದು ಹೌದು.
ಹೌದಿಲ್ಲ? ಹಂಗ ಬುಟ್ಟಿ ಹಾಕ್ ಕೂತಿದ್ದ.
ಹಾ,
ಮಂಡ ಕಾಲಿದ್ರೆ ತೆಳಗ್ ಬಂದಿತ್ತ, ಕಾಲ್ ಮಂಡ ಆದದ್ದು ಬರಂಗಿಲ್ಲ.
ಹಂಗ ಬರ್ತೈತ್ರಿ? ಬರಂಗಿಲ್ಲ.
ಅವನ್ ತಪಸ್ಸಿ ಮಾಡಾಕ್ ಕೂತಿದ್ದಲ್ಲಿ ಹೋಗಿ ಅವ್ನ್ ತೆಲಿಗೆ ಒದ್ದವ.
ಹೌದು, ಅಂದ್ರ ಹೊತ್ಕೊಂಡ್ ಹೊಟ್ಟಿದ್ಲಿಕ್ಕೆ ಹರ್ಯಾಣದಾಗ.
ನಾ ಎಷ್ಟೋ ದಿವ್ಸ ಹಾ ಹಾ ಹೇಳಿನ ಹೊತ್ಕೊಂಡ್ ಹೊಂಟಿಲ್ ಬುಟ್ಟ್ಯಾಗ ಅಂತೇಳಿ.
ಹಾ, ಏನ್ ಮಾಡಿದ?
ಹೌದಲ್ಲ? ಅವಾಗ ತಪಸ್ಸಿ ಕುಂತಾಗ ಮಂಡಗಾಲ್ ಚಾಚಿದವ ಋಷಿ ತೆಲಿಗೆ ಒದ್ದವ.
ಹೌದು
ನಾ 2 ದಿವಸ ತಪಸ್ಸು ಮಾಡಾಕತ್ತಿ, ನಾನು ತೆಲಿಗೆ ಯಾವ ಒದ್ದಲ್ಲ.
ಹೌದು.
ಹೊತ್ತು ಹೊಂಡ್ರಾಗ 100 ಹೋಳ ಬೀಳ ಅಂತೇಳಿ ಶಾಸ್ತ್ರ ಶಾಪ್ ಕೊಟ್ಬಿಟ್ಟ ಅವಾಗ.
ಹೌದು, ಯಾರಿಗೆ ತಿಳಿತು?
ಅದ್ ಯಾರಿಗೆ ತಿಳಿತು? ಆಕಿ ಮಂಡೋದರಿ ತಿಳಿತು.
ಹಾ,
ನನ್ ಗಂಡ ಹೊತ್ತೇವ್ರು 1000 ಹೋಳ ಬಿದ್ರ ನನಗೆ ರಾಣಿತನ ಬರ್ತೈತಿ, ಹೆಂಡಿ ಪಾಳಿ ಬರ್ತೈತಿ, ಏನ್ ಮಾಡ್ಲಿ ಅಂತ ಹೇಳಿ ಕ್ಯಾಶ ಸೂರ್ಯಾಗ ಹಾಣಿ ಹಾಕ್ಬಿಟ್ಲಕ್ಕಿ.
ಹೌದು ಹೌದು ಹೌದು, ಅವಾಗ ಕಾಣಿ ಹಾಕ್ಬೇಕ.
ನನ್ನ ಗಂಡನ ಶಾಪ್ ಕಡೆಕ್ ಆಗೋ ಮಟ್ಟ ನೀವು ಹೊತ್ತಿರ್ಬಾರ್ದು ಅಂತ ಹೇಳಿ ಕ್ಯಾಶ ಹಾಣಿ ಹಾಕಿಳ.
ಹೌದು
ಪ್ರಾಣಿ ಪಕ್ಷಿ ಎಲ್ಲ ಚಿಮಾರ್ಸಾಕತ್ತಿದು, ದನ ಕರಿಗೆ ನೀರಿಲ್ಲಂಗ ಆತ.
ಹೌದು. ಹಾ, ಆತು, ದೇಶ ಅಲ್ಲೋಲ ಕಲ್ಲೋಲ ಆಗಾಕತ್ತಿ.
ಎಷ್ಟೋ ಮಂದಿ ಅಲ್ಲಲ್ಲಿ ಕಲ್ಲಲ್ಲಿ ಆಗಾಕತ್ತಿ. ಹೌದೌದು. ಅವಾಗ ಪಾರ್ವತಿ ಪರಮೇಶ್ವರನ ಅಲ್ಲಿಗೆ ಮಠ ಬಂದ್ರ ನೋಡ್ವಾ, ನಿಮ್ ನೀನು ಹಿಂಗ ಹಾನಿ ಹಾಕಕ್ ಹೋಗ್ಬೇಡ, ಎಷ್ಟೋ ದಿನ ಪ್ರಾಣಿ ಒದ್ದಾಡಕತ್ತಾವ, ನೀರಾಗ ಕೂಳ ಇಲ್ಲದ ಹಾನಿ ಮಾಡ ತಗೋ ತಗೋ, ನಿನ್ ಗಂಡಗೆ ನಿನ್ ಗಿನ್ನಿರು ಹೋಗ್ತೀನಿ, ನಾ ಕಡ್ಯಾಕ್ ಮಾಡ್ತೀನಿ, ಕುಲ್ಲ ಮಾಡ್ತೀನಿ ಅಂದ್ರ ಅವ್ರು.
ಹೌದು ಹೌದು ಹೌದು. ಹಾ, ಅಂದ್ರು ಹೆಂಗಂದ್ರು?
ಹಂಗ ನಾ ಕೇಳೋದಿಲ್ಲ ಅಂದ್ರ ಅವ್ರು. ನೀ ವಾಶ್ ಮಾಡ್ತೀನಿ, ನನಗೆ ವಶಿನ ಕೊಡು, ನಾ ಹಾನಿ ಎಂದು ಕೈ ತಕ್ಕೋತನಂತಂದ್ರು.
ವಚನ. ಹೌದು
ಯಾಕೊಲ್ಲಕ್ ನಿನ್ ಗಂಡನ ಗಿನ್ನಿ ರೋಗ ಹತ್ತಿದ ನಾ ವಾಶ್ ಮಾಡ್ತನು ತಕ್ಕೋ ಅಂತ ಪರಮಾತ್ಮ.
ಹೌದು.
ತಕ್ಕೊಂದ್ ಕೂಲಿ ಹೊಳ ತಂದ್ಲ, ಹೊಳ ತಂದ ಕೂಲಿ ಅಲ್ಲಿ 100 ಹುಳ ಬಿದ್ದವ.
ಹಾ,
ಯಾಕಂದ್ರೆ ಶಾಪ್ ಕೊಟ್ಟಿದ್ದಲ್ಲ ಋಷಿ, ಅವ್ರು 100 ಹುಳ ಆಗೋದು ತೆಪ್ಪಂಗಿಲ್ಲ.
ಹೌದು. ಹಾ,
ಅದು ತುಂಡಾಗಬೇಕ 100 ಹುಳ.
ಹೌದು.
100 ಹುಳ ಬಿದ್ದ ನೋಡ್ದೇವರ ನೀವು ಓಳ್ತಾನಂದಿ ಒಳ್ತಾನಿ, ನನ್ನ ಗಂಡ ತುಂಡ ಬಿದ್ದಾನ, ನನ್ನ ಗಂಡನ ಬದುಕಿಸ್ಕೊಡಂತ ಅಂದ್ಲ.
ಹಾ. ಹೌದು.
ಪರಮಾತ್ಮ ತಥಾಸ್ತು ಅಂತ ಆಶೀರ್ವಾದ ಇಟ್ಟ. ನೂರೊಳದ್ದೆಲ್ಲ ಕೂಡ್ಕೊಂಡ್ ಗಂಡ ಉದ್ಭವ ಆದ.
ಹೌದು.
ಆಕಿ ಗಂಡನ ಬದುಕಿಸ್ಕೊಟ್ಟ.
ಹೌದು.
ಹೌದಿಲ್ಲ? ಇದು ಜಗತ್ಕ ಅನ್ನ ಹಾಕಿದ.
ಹಾ.
ನಿಮ್ಮ ಹೋಗಿದ್ಲೆಲ್ಲ ಹೊತ್ಕೊಂಡು ಹೋದಕ್ಕೆ ಆಕಿ ಅನ್ನ ಹಾಕ್ಬೇಕಾಗಿತ್ತು.
ಹಂಗ ಮಾಡಂಗಿಲ್ರಿ.
ಹಾ
ಅವ ಸಾಯ ಸಾಯತ್ತಿದ್ದ, 100 ಹೋಗಿ ಬೀಳ ಹೋಳಾಕ್ ಬಿದ್ದಿದ್ದ ಅವ.
ಹ್ಮ್ ಬಿದ್ದಿದ್ದ.
ಮತ್ತೊಬ್ಬ ನೋಡ್ಬೇಕಾಗಿತ್ಲ.
ಹಂಗ ನೋಡೋದ್ ಬೇಕಾಗಿಲ್ಲ ನನಗ. ಈ ನೂರು ಉಳಿದವನ್ ಕೂಡಿಸ್ಕೇಶ್ ಕರ್ಕೊಂಬರ್ಬೇಕು ಮನಿ ಕಡೆ.
ಸತ್ತ ಗಂಡನ ನಾವು ಬದುಕಿಸ್ತಂದೀವು, ಸತ್ತ ಹೆಂಡತಿ ನೀವು ಯಾರ ಬದುಕಿಸ್ತಂದ್ರಿ ಆ ಗಂಡಸುರ ಹೇಳ್ರಂತಾಳ.
ಹಾ
ಹಂಗಿಲ್ಲ ಅದ.
ಹಂಗ
ಈಗ ಸಾಯಿಲಿ ಸದ್ದ ಅಟ್ಟಿ ಹಾಕಿ ಅಟ್ಟಿ ಅಂತ ಹೋದ್ಲಂದ್ರೆ ಮಿಟ್ಟಿ ಅಟ್ಟಾಕಿ ಮತ್ತೊಬ್ಬ ತಯಾರಾಗಿರ್ತಾಳ.
ಹಾ ಹಾ
ನಂಗ ಹಾ ಹಾ
ಹೌದು, ಕೆಲಸ ಡಿಕ್ಕಿ ಆಯ್ತು ನೋಡೋದು, ಪವರ್ ಐತಿ.
ಅಂದ್ರ ಈ ಕುಂಬಾರ ಊರು ಹಿರಿಯರ
ಹಾ
ಹಾ ಹಾ
ಈಕೆ ಅಟ್ಟಿ ಅಂತ ಹೋದ್ಲ ಅಂತ ತಿಳಿ, ನಾಳೆ ನಿನಗೆ ಜೋಡ್ ಮಾಡಿ ಕಳಿಸ್ತಾರ ಮತ್ತೊಂದು.
ಹೌದೌದು ಹೌದೌದು. ಕುಮಾರಿ ಅವರು ಅಷ್ಟು ಕಮಿಟಿ ಶಾಣೆ ಆಯ್ತದ.
ಅಂದ್ರ ಶಾಸ್ತ್ರ ಐತಿ ಅದ, ಮಗ ಸತ್ತ ಮನಿ ಮಸೂತಿ, ಸೊಸಿ ಸತ್ತ ಮನಿ ಹೊಳ್ಳಿ ಶೋಭಾನ್ ಅಂತ ಹೇಳಿ.
ಹಾ ಹಾ ಹೌದಲ್ಲ, ನೀ ಶೆಟ್ಟಿ ನನಗೆ ಮತ್ತೆ ಶೋಭಾನ್ ಮಾಡ್ತಾರ. ನಾ ಸತ್ರ ನಿನಗೇನು ಶೋಭಾನ್ ಮಾಡೋದಿಲ್ಲ.
ಇಲ್ಲ ಹುಡುಕಿನ ಒಡಕ್ ಒಡಕ್ ಮಗಿ ಇದ್ದಂಗಿದೆ.
ನೀವು ಮತ್ತೆ ಹುಡುಕಿ ಮಾಡಿ ಅವನ ಬೆನ್ನ ಹಚ್ಚಿ ಕಳಿಸ್ತಾರ. ಹೋಗಬೇಡ ಹಂಗ ಮೇಮ್ಯಾಗ ಅಂತ ಹಾಕಿ ಅಂತಾಳ.
ಹಾ
ನಂದು ಓಡಿ ಹೋಗು ಚಟ ಆಯ್ತು, ನಾವು ಓಡಿ ಹೋಗಾವಂತ. ನಾವು ಗಂಡನ ಕೊಟ್ಟು ಬಾಳೆ ಮಾಡು ಹೆಂಗಸರು ಅಲ್ಲಿ ಇವ್ರು ಓಡಿ ಹೋಗಾವಂತ.
ಹೌದು
ಅಂತ
ಹಾ
ಹೌದು, ಇರುದು 18 19 ಎಲ್ಲಿ ತಗೊಂಬಂದಾಳ.
ಅಲ್ಲಿ ಇರ್ಲಿ ಇದಾಳ, ಅದನ್ನ ಕುಡ್ಸ್ಯಾ ತಂದ ಒಂದು ಅಧ್ಯಾಯ ಕುಡ್ಸ್ಯಾಳ ಅದಿರುವಲ್ಲಕ್ಕ.
ಹಾ
ಈಗ ಎಷ್ಟ್ರ ಕೊಟ್ಟಾರ
ಹಾ ಎಷ್ಟ ಕೊಟ್ಟ.
ಯಾರ?
ಓದಿ ನೋಡ ಶಿವ ಪುರಾಣ 21 ಅಧ್ಯಾಯದೋಳು. ಆ ಸಂಬ ಶಿವ ಜಂಬುಕುವಾನ ಅನಿಸಿದ ಶಂಕರ. ಅತಿ ದೇವತೆಗಳಿಗೆ ಮಿಗಿ ಮೀರಿ ನಿಂತಿರ ಸುಂಬರ ಸುಂಬರ ಕಂಬುಕವಾನ ಮಾಡಂದ್ರು ತುತುರ ಹೊನವಾರ. ಏ ಗಂಭೀರ ವಿಷ್ಣು ಕರೆದ ಹೇಳಿದ ದೈತನ ಅಂಶ ಮಾಡರಂತ, ಅದೇ ಕಾರಣಕ್ಕಾಗಿ ದೈತನ ಅಂಶ ಮಾಡ್ಯಾರ. ಇಂಥ ಹೆಂಗಸುರ ಹೋಗಿ ಅಲ್ಲಿ ಋಣ ಕಳೆದಾರ. ಈ ಹಾಡು ಹೆಂಗಸುರ ಹೋಗಿ ಅಲ್ಲಿ ಋಣ ಕಡದಾರ. ಹೇ ಆದಿಲಕ್ಷ್ಮಿ ಗಂಡ ವಿಷ್ಣು ದೈತನ ಅಂಶ ಮಾಡಿದಾನು. ಆ ಅಂದಿನ ಹಿಡಿದ ಹಿಂದಿನವರೆಗೂ ಅನಸಿದ ಧೀರ. ಎಲ್ಲ ಶಟ್ವಿ ಸ್ವಾಧೀನಂತ ನೀವು ಕೇಳ್ತೀರಿ ಆಧಾರ. ಶಟ್ವಿ ಗಂಡ ಷಡಾಕ್ಷರಿ ಅಂತ ಶಂಕರ ನುಡಿದಾರ.
ಶಡವಿ ಶೆರಟ ಇದ್ದರ ಹುಚ್ಚಿ ಮಗನಿಗೆ ಯಾಕ ತೋರ್ಸಳ ಕಾಚಿ ಕಚ್ಚಿ ಹರ್ಕ ಉತ್ಸ ಆರ್ತಿ ಮಾಡು ಹೆಂಗಸರ.
ಏಕರ
ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ?
ಕೊಟ್ಟಾರ ಆಗ
ಹಿಂಗ ಹಾಡಂತ ಬಂಡ ಕವಿ ನಿಮಗ್ಯಾರ ಕೊಟ್ಟಾರ?
ಆಗ
ಸರ್ವ ಕಾರ್ಯಕ್ಕೆಲ್ಲ ಸರ್ವಭೌಮ ಅನ್ಸಿತು ನನ್ನ ಗಂಡ ನನ್ನ
ನನ್ನ ಗಂಡ ನನ್ನ ಗಂಡ
ಹೆಣ್ಣ ಹುಮ್ಮಗ ಏನ ಗೊತ್ತು ಚಂದ.
ಗಿಯ ಗಿಯ ಗೇಯ
ಇವರ ದುರ್ಗಿ ಮರಿಗಿಗೆ ರಾವಣಾಗಿದಾನು ಗಂಡ ನೋಡ.
ಗಂಡ ಗಂಡ ನೋಡ ಗಂಡ
ದುರ್ಗಿ ಗರ್ವ ಇಳಿಸಿದೋ ಪ್ರಚಂಡ.
ಗಿಯ ಗಿಯ ಗೇಯ
ದೇಶದೊಳಗ ಹಿರ ಸಾವೊಳಗಿ ಊರಾಯ್ತು ಪುಂಡ.
ಪೋಂಡ ನೋಡ ಪೋಂಡ ನೋಡ ಪೋಂಡ
ಜಗದ ಗುರು ಸದಾ ಹಸರ ಜೇಂಡ.
ಗಿಯ ಗಿಯ ಗೇಯ
ಹೇ ದರಿಹೋಳು ಮರಿ ಹೂವ ಹಿರಿಸ ಒಳಗಿ ಗ್ರಾಮ. ಆ ಜಗದ ಗುರು ಶಿವಯೋಗಿ ಮುಕ್ಕಣ್ಣ. ಕವಿಗಾರ ಮಮ್ಮದ ಹಿಡದ ಗುರುವಿನ ಚರಣ.
ನಿನ್ನ ಚರಣ
ಕವಿಗಾರ ಮಮ್ಮದ ಹಿಡದ ಗುರುವಿನ ಚರಣ.
ಗುರುವಿನ ಚರಣ
ಆ ಗಜಾಸುರ ದೈತನ ಮರಣ ಮಾಧವ ತಗೊಂಡ ಅಂದಿ ಪ್ರಾಣ. ದುಷ್ಟರಿಗೆ ದಿಟ ಪರಿಪಾಲನ ಮಾತ ಬಲ್ ನಮ್ಮ ಲೋಕನಾಥ ಮಾಡುವ ಕ್ರತ ನೀತಿ ಅಲ್ಲೇನ.
ಮಾತ ಬಲ್ಲೇಣ ನೀತಿ ಅಲ್ಲೇನ ಗಿಯಾಗ ಗಾಗಿಯಾಗ ಗಿಯ. ಎಂತದವ್ವ ಈ ಗಂಡನ ಮಣಿತಾನ?
ಆ ಗಂಡಿರ್ಲಿ ತಮ್ಮ ಹೋರಿದೊಂದು ತಂದ ಹುಷಾಳ.
ಹಾ,
ಹೋರಿ ಗಡಬಡ್ದಾಗ ಮನ್ಯಾಗ ಎದ್ದು ಕೊಲ್ಲಿಲ್ಲ ಹಂಗ ಗಡಬಡ್ದಾಗ ಏನ್ ಬೇಕತ್ತಿಲ್ಲ ಅಂತ ಗಡಬಡ್ದಾಗ ಹಂಗ ಜಳಕ ಮಾಡಿ ಚೆನ್ನ ಹಾಕೋಲಾರ ದೋತ್ರ ಉಟ್ಕೊಂತ ಆಕಳ ಕಾಯಕ್ ಹೋದ್ನಂತ.
ಎಂತ ಓರಿ ತಮ್ಮ ಅದ? ಹಾ, ಹಾ, ನೀವು
ಆಕಳ ಕಾಯಕ್ ಹೋದ್ನಂತ, ಆಕಳ ಒಂದು ಇಳಾಗಿತ್ತಂತದ.
ಇಲ್ಲಾಗಿತ್ತಂತ.
ದಂದಾಗ
ಹೋತು ಹೊಲ್ದಾಗ ಮಧ್ಯ ಬಾರ ಒಂದಕ್ಕಂದ್ರೆ ಇಳಿತಂತ. ಒಳ್ಳೆ ಖುಷಿ ಆದ್ನಂತ ನಾ.
ಹೌದೌದಲ್ಲ.
1000 ರೂಪಾಯ್ದು 50,000 ರೂಪಾಯ್ದು ಹೋರಿ ಹುಟ್ಟಿ ನನ್ನ ಮನ್ಯಾಗ, ಇನ್ನ ಮನೆಗೆ ಹೋಗ್ಬೇಕಂತ ಮನೆಗೆ ಬರಾತೀನಿ ಅಂತ ಆ ಹೋರಿ ನಡ್ಲಿಲ್ಲ ಅಂತ.
ಹಾ ಹಾ ನಡಿಲಿಲ್ಲ.
ಹೌದು.
ಇನ್ನು ನಡೆಸಬಾರ್ದು ಹೋರಿ ಅಂತ ಬಗಲಾಗ ಎತ್ಕೊಂಡಂತ.
ಹಾ ಹಾ
ಹಾ
ಒದ್ದಾಡಿ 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 ಬರೋತ್ನ್ಯಾಗ ನನ್ನ ದೋತ್ರ ಕಳ್ದು ಹೋತಂತ. ಒಳಗ ನಿಕ್ಕರಿತ್ತ, ಒಳಗ ನಿಕ್ಕರ್ದಿರ್ಕಿಲ್ಲ ಅಂತ ಹಂಗ ಬನ್ನಿ ಅಂತ.
ಸಣ್ಣ ಸಣ್ಣ ನಿಕ್ಕರಲ್ಲ ಸಣ್ಣ.
ಹಾ ಇಲ್ಲಿ ಪಂಚ ಕುಂತಿರಂತ ಗುಡಿ ಮುಂದ, ಏನು ಒಪ್ಪ ಮಕ್ತನ್ ಸೋಮ ಹಂಗ ಬಂದಿಲ್ಲ, ಏನೇನು ಹೋರಿದು ಏನಿದು ಅಂತ ಕೇಳಿದ್ರಂತ.
ಹಾ ಹಾ ಏನಿಲ್ಲ ಆಕಾರ ಅಂತ ಕೇಳಿದ್ರತ್ತ.
ಏನಿಲ್ರಿ ಇದು ನಾನು ಹೋರಿ ಅಂದಂತ.
ಹೌದೌದೌದು.
ಹಂಗ ಹೇಳ್ಕೊಂತ ಹೇಳ್ಕೊಂತ ಮನೆಗೆ ಬಂದಂತ.
ಹಾ
ಮನೆಗೆ ಬಂದ್ರ ಐವ್ರ ಒಂದು ನಾ ಹೊಲ್ದಾಗಿಂದ ಮನೆಗೆ ಹೋದ್ರೆ ಒಂದ್ ಸರಿ ನೀರು ತುಂಬಿ ಕೊಡೋ ಪದ್ಧತಿ ಇತ್ತಂತ ಇಕ್ಕಿದ.
ಹೌದು, ಹೇಳ.
ಹಾ ಇದೇನ್ರಿ ಇದು?
ಹಾ,
ಏ ನನಗೆ ಇದು ನಾನು ಹೋರಿ ಅಂದಂತ.
ಏ ನಿನ್ನ ಹೋರಿಗೆ ಬೆಂಕಿ ಹಚ್ಚಲಿ.
ಏ ನಿನ್ನ ಹೋರಿಗೆ ಬೆಂಕಿ ಹಚ್ಚಲಿ, ನನ್ನ ಹಾಟ್ ಕುಡ್ದವನ ಕೆಳಗಿನ ಹೋರಿ ನೋಡು ಅಂದ್ಲಂತ.
ಯಾರ ಯಾರ ಗಂಡುಗಳಿಗೆ ಹಾಟ್ ಕೊಡ್ದಾರ ಅಂದಾರ ನಿಮ್ಗೆ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇಂಥ ಮಳ್ಳ ಮಾತು ಕೇಳಿ.
ಅದಕ್ಕ ನಿನಗೆ ಹೇಳ್ತನು, ಹೇಳ ಇಂಥ ನಾನಂತೇಳಿ ಭಾಳ ಅದಾವ
ಯವ್ವ ಯವ್ವ, ನಾಲ್ಕು ಮಂದಿ ಹೆಣ್ಮಕ್ಳು ಕೂತಿರ್ಲಿಲ್ಲ ಕೇಳಾಕ ನೀವು ಮನ್ಯಾಗ ಹೋಗಿ ಹಿಂಗಂದ್ರಿ ಹೆಣ್ಣಿನ ಮಾತು ಕೇಳಿ ಈ ಹೆಣ್ಣ ಎಲ್ಲ ತಗೊಂಡ್ ನಿಂತತ್ತಿದ. ಇದನ್ನ ಬಿಡ್ರಿ ಯವ್ವ, ಹಂಗ ಅನ್ನಕ್ ಹೋಗ್ಬೇಡ್ರಿ ನಿಮ್ಮ ಗಂಡುಗಳಿಗೆ. ಇದು ಹಂಗ ಮಾತಾಡ್ಕೋತ ಬಾಯಿಗೆ ಬಂದದ ಬಕಾಸುರ.
ನೋಡು.
ಹಾ
ಊರಾಗ ಮಂದೆಲ್ಲ ಏನ್ ಮಾಡ್ತಿದ್ರು ಹೆಣ್ಣು ಮಕ್ಕಳ, ಫ್ಯಾನ್ಸಿ ಜಂಪರ್ ಅಂತ ಬಂದಿದ್ದು.
ಹಾ ಹಾ ಬಂದಿದ್ದಲ್ಲ.
ಅಂದವನಾಗ.
ಎಲ್ಲಾರು ಹೊಲಸ್ಕೊಂಡ್ರು. ಈ ಇದ್ಯಾಯ ಮಾಡಿ ಗಂಡ ಹೇಳಿಲ್ಲ, ಎಲ್ಲಾ ಇಡೀ ಊರು ಮಂದಿನ ಹೊಲಸ್ಕೊಂಡ ಜಂಪರ್, ನನಗೊಂದು ಜಂಪರ್ ಹೊಲ ಕೊಡಬೇಕಂತ ಗಂಡ ಕರಾಳ ಮಾಡಿಳಿಕೆ.
ಹೌದು, ನನಗೂ ತರವ ಅಲ್ಲಿ. ಹೌದು
ಬ್ಯಾಡ ಊರಾನ ಮಂದಿ ಕುಣಿವಲ್ಲ, ಅವ್ರು ಕುಣಿದ್ ನೋಡಿ ಕುಣಿದ್ ಚಲೋ ಅಲ್ಲ, ನಮ್ಮ ಹಾಸಿಗೆ ಹಿಡಿದು ಅಡ್ಡ ಕಾಲು ಚಾಚು ಅಂತ ಗಂಡ ಕೇಳಿಲ್ಲಿಕ್ಕೆ.
ಹೌದು, ಬಡ್ರು ಬಾಳೆ ನಮ್ದು.
ಈಕೆ ಕೇಳಿಲ್ಲ. ಆತ ಮುಂದೆ ಕುಂಬಾರ ಜಾತ್ರೆ ಒಂದ್ 8 ದಿನ ಇರಾಕಲೆ ಈಕಿ ಉಪ್ಪದ್ರ ಗಂಡ ಹೊಲ್ಸ್ಕೊಂಡ್ ಬಂದಿಟ್ರಿ ಫ್ಯಾನ್ಸಿ ಜಂಪರ್.
ಹಾ ಹಾ
ಹೌದು
ಜಂಪರ್ ಹೊಸ್ಕೊಂಡ್ ಬಂದಿ.
ಬಂತ್ರಿ ಗೇಣ ಸಿದ್ದೇಶ್ವರ ಜಾತ್ರೆ.
ಹೌದು.
ಆ ಜಂಪರ್ ಯಾವಾಗ ತೊಟ್ಟನೋ ಯಾವಾಗ ಸಿದ್ದೇಶ್ವರ ಹೋಗಿನೋ ಅಂತ ಈಕಿ ಹಠ.
ಹೌದ,
ಈಕೆ ಅಕ್ಕ ಅಕ್ಕಿರ್ತಿಕಿರ್ ಮ್ಯಾಲ.
ಬ್ಯಾತಾನ ನಿದ್ದೆ ಹತ್ತಿಲಿಕ್ಕಿಗೆ.
ಹೌದು,
ಆತ ಹರ್ಯಾಗದ ಬಡ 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 ಜಾಕ ಮಾಡಿಳ, ತರಾಂತುರು ಜಾಕ ಮಾಡ್ಲು.
ತರಾಣ್ ತುರಿ.
ಆ ಜಂಪರ್ ಹಾಕೊಂಡ್ರು, ಯಾರು ಉದ್ದ ಕಡೆ ಹಚ್ಚಿಳು, ದೇವ್ರಿಗೆ ಹಾಕ್ಲ.
ಸಿದ್ದೇಶ್ವರಿಗೆ ಬಂದ್ಲ ಇಲ್ಲಿ.
ಸೀರಿನೂ ಇಲ್ಲ ಪರ್ಕಾರನೂ ಇಲ್ಲ,
ಹೌದಲ್ಲ, ಕುಲ್ಲಂ ಕುಲ್ಲ.
ಆ ಸೀರಿನೂ ಇಲ್ಲ ಪರ್ಕಾರನೂ ಇಲ್ಲ.
ಮುಂಜಾನೆ ಕಮಿಟಿಯವ್ರು ಪಟ್ಟಿ ಮಾಡಕ್ ಕೂತಿರ್ ಗುಡಿ ಮುಂದೆ.
ಪಟ್ಟಿ ಮಾಡಕ್ ಕುಂತಿದ್ರು, ಅದಕ್ಕೆ ಮುಂದೆ ಚಾನಂಗಡಿ ಮುಂದೆ ಕುಂತಿದ್ರು ಮೊದಲು.
ಹಾ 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 ಹಾ
ಇದೇನಿದು ಇತಿಹಾಸ ಇಡೀ ಜಗತ್ತಿಗೆ ಬೆಳೆದ ಹಾಡಿ ಇದೇನ ಬತ್ಲೆ ಬರೋದ ಜಂಪರ್ ಮೇಲೆ ಎರಡು ಮುಂದಿಗಡೆ ಹಚ್ಕೊಂಡ್ ತೆಲೀಲಿ ಕೆಟ್ಟ ನೆದ್ರಂದ್ರ.
ಹಾ ಹಾ
ಇದೇನ್ ದಿಗಾಂಬರಿ ಅಂದ್ರ
ಏ ಇದೇನು ಇತಿಹಾಸ ರೀ? ಓ ಯಪ್ಪ, ಇದು ನನ್ನ ಗಂಡು ಹೊಲಿಸ್ಕೊಟ್ಟಾನ ಜಂಪರ್.
ನನ್ನ ಗಂಡಂದ್ರಿ ನನ್ನ ಗಂಡ ವರ್ಷಾನ
ಈ ಜಂಪರ್ ನನ್ನ ಗಂಡು ಹೊಲ್ಸ್ಯಾನ.
ನೀವು ನೀವು ಹೆಂಡ್ರಿಗೆ ಹೊಲಸ್ರಿ.
ಅವ್ರ ಕಣ್ಣು ಮುಚ್ಕ್ಯಾರ ಬಂದ್ರ ಅವ್ರು ಸುಮ್ಮ ಕುಂತ್ರ ಅಲ್ಲೇ ಬಂದ್ರ ಗುಡಿ ಅಂತೇಳಿ ಸಿದ್ದೇಶ್ವರ ಜಾತ್ರೆ ಅಂತೇಳಿ ಪಟ್ಟಿ ಮಾಡ್ಕೊಂಡು 10 ಮಂದಿ ಕುಂತಿದ್ರ ಪಂಚ್ರ.
ಕಿಮ್ಮತ್ನವ್ರು.
ಹೌದು
ಇದೇನು ಬಂತು ಬಾನಾರ ಉಂಟ ಬಂತಂತಾರ.
ಹೌದು.
ಏ ತಂಗಿ ಹೆಸ್ರು ಏನಿದೆ
ನನ್ನ ಗಂಡ ಕೊಟ್ಟ ಜಂಪರ್.
ಇದನ್ರಿ ನನ್ನ ಗಂಡ ಕೊಟ್ಟ ಜಂಪರ್.
ಏ ಹುಚ್ಚಿ ಮಾಡಿ ಹಾಡಕ್ ಬಂದಾಗ ಎಂತ ಚಂದ ಸೀರೆ ಹುಟ್ಟಿತಿ.
ಜಂಪರ್ ಮೇಲೆ ಬಂದಿಲ್ಲ ದೇವ್ರಿಗೆ.
ಹಾ, ಬಡ್ಡ ಸೀರೆ ಇಲ್ಲಲ್ಲ.
ನಿಮ್ ಹೆಂಡ್ರಿ ನೀವು ಹರಿಸ್ಕೊಡ್ರಿ, ಯಾಕೆ ಸಂಟ ಮಾಡ್ತೀರ ಅನ್ಲಿಕ್ಕೆ. ಹಂಗ ಎಲ್ಲಾರು ಬೆಟ್ಟ ಹಂಗ ಹೆಣ್ಮಕ್ಳು ನೋಡ್ರು, ಗಂಡ್ಮಕ್ಳು ನೋಡ್ರು, ಎಲ್ಲಾರು ಇಡೀ ಊರ ನೋಡ್ರು. ಮನಿಗೆ ಬಂದ್ಲ.
ಹಾ ಹಾ
ಹೌದು.
ಮನಿಗೆ ಬಂದ ಕೂಡಲೇ ಗಂಡ ನೋಡಿದಿಲ್ಲ ಈ ಕಾಕಾರ.
ಹಾ
ಹೌದು, ಏನ್ ಮಾಡಿದ?
ಅದು ನೋಡಿ ಅವ್ನು ಕಂಗಾಲ ಸುಮ್ಮ ಇದ್ದಾವ. ಒಟ್ಟ ಐಕಿ ನೀರು ಮಾಡ್ಬೇಕಂತೇಳಿ ಒಂದು ಬುಟ್ಟಿ ಬೆಳಗಾಲ್ ತಂದಿಟ್ರು. ಹಿಂಗ ಸೀರೆ ಬಡ್ ಕುಂದ್ರ ಚಟಾಲ ಇವ್ರದ್ದು.
ಹಾ, ಹೆಣ್ಮಕ್ಳು ಚಟಲ್ಲ ನೀರಿಗೆ ನೀರಿಗೆ.
ಸೀರೆ ಬಡ್ ಕುಂದ್ರಾಕ ಹೋದ್ ಸೀರೆ ಇದ್ರಿಕಿಲ್ಲ.
ಅಯ್ಯೋ ಯಪ್ಪ, ನಾ ಸೀರೆ ಹುಟ್ಟಿದ ದೇವ್ರಿಗೆ ಬಂದ ಹಂಗ ಅನ್ಲಿಕ್ಕೆ.
ಅವತ್ತಿಗಿನ ಸುಡ್ಚಟಿ ಮಾಡ್ದ ನಾವು.
ಹೌದು, ಅವತ್ತ ಬಿಡುಗಡೆ ಅಕ್ಕಿಗೆ ಇವಾಗ.
ಬಿಡುಗಡೆನ ನಾನು ಏನ್ ಬಿಡುಗಡೆ ಮಾಡ್ಲಿಲ್ಲ, ನಿನ್ ಇಡೀ ಊರು ಮುಂದೆ ವರ್ಷ ನಾ ಬಿಡುಗಡೆ ಮಾಡೀನಿ ನೀನು.
ಆಗ ಹೌದ್ಲ.
ಇಂಥ ಬಾದ ಅವು ಇಂಥ ಅಡ್ಬಿಟ್ಟು ಮಾತಾಡಕ್ ಹೋಗ್ಬೇಡ.
ಇನ್ನೊಂದು ಅಕ್ಕಿಗೆ ಹೋರಿ ಮೇಲೆ ಜೀವ ಬಾಳ.
ಹೆಣ್ಣು ಮಕ್ಳು ಹೆಂಗಿರ್ಬೇಕಪ್ಪ ಹಾಡೋರು ಅಂತಂದ್ರ ಒಂದಿಟ್ಟು ವಜನ್ ಇರ್ಬೇಕು.
ಹೌದು, ವಜೆ ಇರ್ಬೇಕ. ಹೋರಿ ಮೇಲೆ ಜೀವ ಅವಂತಾನ ಕ್ವಾಣಗಾರ ಅಂತಾನ ಆ ಕ್ವಾಣ ಈಕ ಹೋರಿ.
ಹಾ, ಹೌದು.
ಇವ್ರ ಹೋರಿ ಕ್ವಾಣ ಎರಡ ಬೇಕು, ಮತ್ತೊಂದ್ ಬೇಕು.
ಮತ್ತೇನ್ ಕೇಳ್ತಾರಪ್ಪ ಅಂತಂದ್ರ ಎಂತಾದವ ಈ ಗಂಡನ ಮನಿತಾನ.
ಏನ್ ಕೇಳ್ತಾರೋ? 100 ವರ್ಷ ಆತವತ ಹಿಂದೆ ನಡೆದ ನೋಡುತ್ತ ಬನ್ನಿ, ಆಗಲಿಲ್ಲ ಸಂತಾನ.
ಏ ಹಿಂದಿನ ಹಿಡ್ದ ನೋಡುದು ಮಂದಿನ ಆಗ್ಲಿಲ್ಲ ಸಂತಾನ. ಎಂತಾದವ ಮತ್ ಇದು ಮತ್ ಜೋಗ್ಯ ಅಂತ ನಾವು ನೋಡ್ರಿ.
ಜೋಗ್ಯಾಗಳಂತ.
ಕವಿ ಏಟ್ ಮಾಡಿರ್ತಾನು, ಏಟ್ ಮಾಡಿಲ್ಲ ನಿನಗ ಆಗ ಏನ್ ಆ ಕವಿ ಏನ್ ಮಾಡಿಲ್ಲ, ಚೌಕಟ್ನಾಗ ಅಡ್ಡಾಡ,
ಹಾ.
ಹೌದು, ಅದನ್ನ ಬಿಟ್ಟು ಅಡ್ಡಾಡಬೇಡ, ಅದನ್ನ ಬಿಟ್ಟು ಅಡ್ಡಾಡಬಾರದು.
ಚೌಕಟ್ನಾಗ ಮಾತಾಡ, ಅಡ್ಡ ತಿಡ್ಡ ಹೋಗಬೇಡ, ಅಡ್ಡಿ ಹೋಲಿ.